ಮಾದೇವಿ, ಎಂತ ಮಾಡ್ತೀಯೇ? ಎಂತ ತಿಂತ ಇದ್ದೀಯೇ?
ಏ, ನಾನು ಮಾಡ್ತೆ.
ಮಾದೇವಿ, ಮುಖ ಎಂತಕ್ ಮುಚ್ಚಕಂತಿ? ತೋರ್ಸೆ ಮರ್ತಿ.
ಮಾಮ, ನಾನು ಮಾಡ್ತೆ.
ತೋರ್ಸೆ. ಬಳೆ ಚಂದ ಅದಿಲ್ಲ ಜಾತ್ರೆದ?
ನಾನು ಮಾಡ್ತೆ, ಪ್ಲೀಸ್ ಪ್ಲೀಸ್.
ಬಳೆ ಜಾತ್ರೆ ಇದಾನೆ, ತೋರ್ಸು ಬಳೆ. ಬಳೆ ಕಾಣ್ಸೆ.
ಮಮ್ಮಿ.
ಚಂದ ಅದೆಯಲ್ಲೇ, ಯಾರು ಕೊಡ್ಸಿದ್ದೆ?
ಮಮ್ಮಿ.
ಯಾರು ಕೊಡ್ಸಿದ್ದೆ ಮಾದೇವಿ?
ಮಮ್ಮಿ.
ತೋರ್ಸೆ. ಎಂತ ನಾಚಿಕೆ ಆಗ್ತಾ ಉಂಟನೆ?
ಮಮ್ಮಿ.
ಹಾ, ಸರಿ, ಅಡ್ಡಿಲ್ಲ. ಹಾ.
ಮಮ್ಮಿ.
ಮಾದೇವಿ.
ಮಮ್ಮಿ.
ತೋರ್ಸೆ, ಮುಖ ತೋರ್ಸೆ.
ಮಮ್ಮಿ.
ಎಂತ ತಿಂತ ಇದ್ದೆ? ಕವಳ ತಿಂತ ಇದ್ಯಾ? ಕವಳ ತಿಂತ ಇದ್ದೇನೆ. ತೋರ್ಸು, ಬಾಯಿ ತೋರ್ಸು. ಅಲ್ಲೆಷ್ಟದೆ ನೋಡೋಣ ಮಾಡಿ. ತೋರ್ಸೆ, ಮರ್ಯಾದೆ ಆಗ್ತದೇನೆ. ತೋರ್ಸು. ಬಳೆ ಚಂದ ಉಂಟಲ್ಲ ಬಳೆ? ಯಾರು ಕೊಡ್ಸಿದ್ದೆ? ಇವ್ರು ನಮ್ಮ ಅಜ್ಜಿ ಎಷ್ಟು ನಾಚಿಕೆ ಮಾಡ್ಕೋತಿದ್ದಾರೆ ನೋಡಿ.
ಅಲ್ಲೇ ಹಾಕೊಂಡು.